ಸಮಾಜ ಸೇವಕರಾದ H R Suresh Gowda ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು, ಸ್ನೇಹಿತರು ಅರ್ಥಪೂರ್ಣವಾಗಿ ಆಚರಿಸಿದರು. ಸರ್ಕಾರಿ ಮತ್ತು ಬಿಬಿಎಂಪಿ ಶಾಲೆಯ ಮಕ್ಕಳಿಗೆ ಪಾಠ ಓದಲು ಮತ್ತು ಬರೆಯಲು ಅನುಕೂಲವಾಗಲಿ ಎಂದು ಇನ್ನೂರು ಅಧ್ಯಯನ ಮೇಜು ಮತ್ತು ಚೇರ್ಗಳನ್ನು ವಿತರಿಸುವ ಮೂಲಕ H R Suresh Gowda ಅವರ ಹುಟ್ಟುಹಬ್ಬವನ್ನು ಆಚರಿಸಿದರು. ಇದೇ ಸಂದರ್ಭದಲ್ಲಿ ಸುರೇಶ್ ಗೌಡ ಅವರು ಮಾತನಾಡಿ, ಶಿಕ್ಷಣದಿಂದ ಮಾತ್ರ ದೇಶ ಅಭಿವೃದ್ಧಿ ಆಗಲು ಸಾಧ್ಯ. ಮಕ್ಕಳಿಗೆ ಉತ್ತಮ ಶಿಕ್ಷಣದ ಜೊತೆಯಲ್ಲಿ ಉತ್ತಮ ಸೌಲಭ್ಯ ಲಭಿಸಿದಾಗ ಉತ್ತಮ ಸಾಧನೆ ಮಾಡಲು ಸಾಧ್ಯ. ಆರ್ಥಿಕವಾಗಿ ಹಿಂದುಳಿದ ಮಕ್ಕಳು ನೆಲದ ಮೇಲೆ ಕುಳಿತು ಓದಲು ಬರೆಯಲು ಕಷ್ಟ ಸಾಧ್ಯ. ಅವರಿಗೂ ಶ್ರೀಮಂತ ಕುಟುಂಬದ ಮಕ್ಕಳಿಗೆ ಸಿಗುವ ಸೌಲಭ್ಯ ಸವಲತ್ತು ಸಿಗಬೇಕು ಎಂದು ಉತ್ತಮ ಗುಣಮಟ್ಟದ ಅಧ್ಯಯನದ ಮೇಜು ಮತ್ತು ಚೇರ್ಗಳನ್ನು ನೀಡಲಾಗುತ್ತಿದೆ. ವಿದ್ಯಾವಂತ ಸಮಾಜ ನಿರ್ಮಾಣ ನನ್ನ ಗುರಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ H R Suresh Gowda ಅವರು ಆರ್ ಆರ್ ಗೌಡ ಪ್ರೊಡಕ್ಷನ್ಸ್ ಅಡಿಯಲ್ಲಿ ಕಾದಲ್ ಚಿತ್ರವನ್ನು ನಿರ್ಮಿಸುತ್ತಿದ್ದಾರೆ ಎಂದು ಘೋಷಿಸಿದ್ದಾರೆ. ಕಾದಲ್ ಚಿತ್ರವನ್ನು ಯುವ ಪ್ರತಿಭಾವಂತ ನಿರ್ದೇಶಕರಾದ ವಿಜಯಪ್ರಿಯ ಅವರು ಕತೆ ಚಿತ್ರಕತೆ ಬರೆದು ನಿರ್ದೇಶಿಸುತ್ತಿದ್ದಾರೆ. ಚಿತ್ರಕ್ಕೆ ಪುನೀತ್ ರಂಗಸ್ವಾಮಿ ಅವರ ಸಂಭಾಷಣೆ ಮತ್ತು ಸಾಹಿತ್ಯ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್, ಭರ್ಜರಿ ಚೇತನ್ ಕುಮಾರ್ ಹಾಗೂ ಗೌರಿ ಸುತ್ತ ಅವರ ಸಾಹಿತ್ಯ ಒಳಗೊಂಡಿದೆ. ಚಿತ್ರಕ್ಕೆ ಹಿತನ್ ಹಾಸನ್ ಅವರ ಸಂಗೀತ ಸಂಯೋಜನೆ ಕೂಡ ಇದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರೀತಿ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರಿಗೆ ಎಲ್ಲರಿಗೂ ನಮಸ್ಕಾರ. ನನ್ನ ಸ್ನೇಹಿತರು, ನನ್ನ ಬಂಧು ಬಳಗ ಎಲ್ಲ ಬಂದಿದ್ದಾರೆ. ನನ್ನ ನಮ್ಮೂರಿನ ಜನಗಳೆಲ್ಲ ಬಂದು ನನಗೆ ಆಶೀರ್ವಾದ ಮಾಡ್ತಾಯಿದ್ದಾರೆ. ತುಂಬ ಖುಷಿ ಆಗ್ತಾಯಿದೆ. ನಾನು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ, ಆಮೇಲೆ ಬೇಕಾ ತುಂಬ ಬಡವರಿರೋ ಮಕ್ಕಳಿಗೆ ಎಲ್ಲರಿಗೂ ಡೆಸ್ಕ್ ಕೊಡ್ತಾಯಿದ್ದೀನಿ. ಕೂತ್ಕೊಂಡು ಒಬ್ಬೊಬ್ರು ಕೆಳಗಡೆ ಕೂತ್ಕೊಂಡು ಇದಿರ್ತತೆ, ಒಂದು ಆಸೆಯಿಂದ ಅವ್ರಿಗೆ ಒಂದು ಆ ಡಿಸೈನ್ ಬೊಂಬೆಗಳೆಲ್ಲ ಇರ್ತತೆ, ಎಲ್ಲ ಟಿ ವಿಯಲ್ಲಿ ನೋಡಿರ್ತಾರೆ. ಇವತ್ತು ಅವ್ರು ಕೂತ್ಕೊಂಡು ಬರೆಯೋಕೆ ನಮ್ಗೆ ಖುಷಿ ಆಗ್ತತೆ. ಅದನ್ನ ನೆನೆಸ್ಕೊಂಡು ಮುಂದಕ್ಕೆ ಅವ್ರು ಚೆನ್ನಾಗಿ ಓದಿ ಅವರು ಒಂದು ಅಧಿಕಾರಿಯಾಗ ಕೂತ್ಕೊಂಡು ಅವರು ಈ ಥರ ಎಲ್ಲ ಒಳ್ಳೆ ಸೇವೆ ಮಾಡಲಿ ಅಂದ್ಬಿಟ್ಟು ನಾನು ಈ ಥರ ಪ್ಲ್ಯಾನ್ ಈಗ ನೂರು ಜನಕ್ಕೆ ಕೊಡ್ತಾಯಿದ್ದೀನಿ. ಇನ್ನೂ ಜಾಸ್ತಿ ಸ್ಟಾಕ್ ಇದೆ, ಬಟ್ ಯಾರ್ಯಾರಿಗೆ ಬರ್ತಾರೆ ಅವ್ರಿಗೆ ನೋಡ್ಕೊಂಡು ನೋಡ್ಕೊಂಡು ಕೊಡ್ತಾಯಿದ್ದೀರಿ. ಆಮೇಲೆ ಬಡವ್ರ ಮಕ್ಕಳಿಗೆಲ್ಲ ಕ ಜನಗಳಿಗೆಲ್ಲ ಕಂಬಳಿಗಳು ಕೊಡ್ತಾಯಿದ್ದೀನಿ. ಚಳಿಗಾಲ ಕಂಬಳಿಗಳು ಕೊಡ್ತಾ, ಆಮೇಲೆ ಜಾಮಿಟ್ರಿ ಬಾಕ್ಸ್ ಕೊಡ್ತಾಯಿದ್ದೀನಿ. ಎಲ್ಲರಿಗೂ ಊಟ ಅದು ಇದೆಲ್ಲ ವ್ಯವಸ್ಥೆ ಮಾಡಿದ್ದೀರಿ. ಪೌರ ಕಾರ್ಮಿಕರಿಗೆ ಸೀರೆ ಕೊಡ್ತಾಯಿದ್ದೀನಿ. ಅವ್ರಿಗೆ ಮಕ್ಳಿಗೆ ಏನೇನು ಬೇಕು ಅಂತ ನಮ್ಮ ಪೌರ ಕಾರ್ಮಿಕರಿಗೆ ನಾನು ಹೇಳೋಕ್ಕೆ ಮುಂಚೆ ಇಲ್ಲಿ ಪಕ್ಕದಾಗಿರೋರು ಕೇಳ್ಕೊಂಡ್ರೆ ಅವರೇ ಹೇಳ್ತಾರೆ ಅಷ್ಟೇ. ಅವ್ರಿಗೆ ಫಸ್ಟ್ ನಾನು ಕೊಡೋದು ಏನೇ ಇದ್ರೂ ಅವರೇ ಮೇನು. ಅವರೆಲ್ಲ ತುಂಬ ಹಳೇ ನಮ್ಮ ಕನ್ನಡ ಫಿಲಮ್ಗಳಲ್ಲಿ ತುಂಬ ಕಷ್ಟ ಬಿದ್ದಿದ್ದಾರೆ. ಎಷ್ಟೋ ವರ್ಷದಿಂದ ಫಿಲಮ್ಗಳು ಮಾಡಿ ಅವ್ರನ್ನ ಗುರುತಿಸ್ಬೇಕಿಂತ ಟೈಮಲ್ಲಿ ಯಾರ್ಯಾರಿಗೂ ನಾವು ಏನೇನೋ ಮಾಡ್ತೀರಿ, ಎಲ್ಲೆಲ್ಲೋ ಒಂದು ಖರ್ಚು ಮಾಡ್ತೀರಿ. ಅಂಥವ್ರು ನಾವು ಒಳ್ಳೇದು ಮಾಡಿದ್ರೆ ನಮ್ಮ ದೇವರೆಲ್ಲ ಒಂದು ಕಡೆ ನಮ್ಗೆ ಒಳ್ಳೇದು ಮಾಡ್ತಾರೆ ಅಂದ್ಬಿಟ್ಟು ಅಂದ್ಕೊಂಡಿದ್ದೀರಿ.